ತೊಕ್ಕೋಟು ಅಂಬಿಕಾ ರೋಡ್ನ ಉಮಾಪುರಿ ಶ್ರೀ Swami Koragajja ಸೇವಾ ಸಮಿತಿ ರಿಜಿಸ್ಟರ್ ಇದರ ಆಶ್ರಯದಲ್ಲಿ ಶನಿವಾರ ನಡೆಯಲಿರುವ ಶ್ರೀ ಸ್ವಾಮಿ ಕೊರಗಜ್ಜನ ವಾರ್ಷಿಕ ಕೋಲದ ಪೂರ್ವಭಾವಿಯಾಗಿ ಕುಂಪಲ ಭವಾನಿಶಂಕರ ಶಾಂತಿಯವರ ನೇತೃತ್ವದಲ್ಲಿ ಗಣಹೋಮ ನಡೆಯಿತು.
ಸಲವಾಗದ ವಂದನೆ ಮಾಡಿಕೊಂಡು ನಮ್ಮ ಕೊರಲಿನ ಎಲ್ಲ ಪರಿಪಂಚಾಮೃತವಾದ ಸ್ವೀಕಾರ ಮತ್ತು ದೇವರನ್ನು ಸ್ವೀಕಾರ ಮತ್ತು ಸಲಭಾಗದ ಮಣ್ಣು ದೋಷ, ಆಯ ದೋಷ, ಜನಗಳ ನಾನಾ ರೀತ ಮಾಟ ಮಂತ್ರ ಯಂತ್ರ ತಂತ್ರ ಲವಲೋಕ ದೋಷದಿಂದ ಇಷ್ಟಿಲುಂಡ ಬಾಧೆಲುಂಡ ಅವು ಮಾತ ನಿವಾರಣೆ ಮಾಡಿಕೊಂಡು ನಂದಾದೀಪದ ವೇದೆಂಚ ಪುರುಷರಾಪಲ ಸೂರ್ಯಚಂದ್ರ ಸಲಭಾಗದ ವಾಸ್ತು ಸುಲಭ ಸಲಭಾಗದ ಚೈತನ್ಯ ಸ್ಥಿರವಾದ ಚೈತನ್ಯದ ಪರಿಪೂರ್ಣ ಅನುಗ್ರಹ ಸರ್ವ ಭಕ್ತರುಗಳ ದಿಕ್ಕಿನ ಯೋಗವಾಗನ ಪರಮಾತ್ಮ ಧಾಮದ ಸೋಮನಾಥೇಶ್ವರ ಸಲವಾಗದ ಪಂಜನ್ ದೇವರು ಅಂಚನೆ ಸಲಭಾಗದ ಉಮಾಮಹೇಶ್ವರಿ ಅನುಗ್ರಹ ಕೊಡ್ದು ಆ ಇದು ಇಲ್ಲಿರ್ದಿ ಆಪಣೆಯ ಪ್ರತಿಯೊಂದು ಕಾರ್ಯವಾಗಲ ಕೋಲ ದೇವರು ಪ್ರತಿಯೊಂದು ಕಾರ್ಯವಾಗಲ ಪೂಜಾವಡು ಆಚರಣೆಯಾವಡು ಬಂಗಾರಡಾವಡು ಅಂಚನೆ ಅರ್ಪಣ ಸೇವೆಡಾವಡು ಭಕ್ತಿನ ಭಕ್ತರಿಗೆ ಪೂಜೆ ಪುರಸ್ಕಾರಡಾವಡು ಅಂಚನೆ ವನಸ್ಥ ವ್ಯವಸ್ಥೆಡಾವಡು ವಾ ರೀತಿಲ ಲವಲೋಪ ದೋಷಲು ಮಾತ ಬರದಿಲ್ಲಕ ಮಾತಾ ರೀತಿಲ ಅಕ್ಷಯ ಪಾತ್ರೆಯಾದ ಒದಗದು ಬರ್ತದೆ ಕಾಸುಡಾವಡು ಇನ್ನಿತರ ಮಾತ ಕೈ ಸೇರ್ದು ಅಜ್ಜಗೆ ವಾ ರೀತಿ ಗೋಡ ತಾನು ಆ ರೀತಿ ನಿಖಿಲ ಮನ್ಪೋಡು ಬಂದು ಭಕ್ತಿಪೂರ್ವಕವಾದ ಅಂಚನೆ ಮಾತ ಬರ್ತಿನ ಸರ್ವ ದೋಷದಿಂದ ಮಾತು ನಿವಾರಣೆ ಕೊಡ್ದು ಪತ್ತಪ್ಪೆ ಜೋಡಿ ಇದೇ ನೆಲದ ಸಾನ್ನಿಧ್ಯಡೆ ಈ ಸನ್ನಿಧ್ಯದ ಸೇವೆ ಮಂತ್ರದಲ್ಲರೆ ಸೇವೆಗೆ ತಕ್ಕ ಫಲ ನೆನಪಿಗೆ ಅನುಗ್ರಹ ಕಾಪಾಡುವುದು ಸಂಸಾರದ ಸುಖಮಯ ಮಾತ್ರ ಆರಾಧನೆ ಸಂಸಾರಗಳ ಸುಖಮಯ ಓದಿ ನಿಖಿಲಿನ ಪೂರ್ಣ ಅನುಕ್ರಮಕ್ಕೇನವಾದ ಆ ರೀತಿ ಅವಡ ಆ ರೀತಿ ಆಪಣೆ ಯೋಗವಾಗಿ ಆ ಕೊರಗಜ್ಜ ದೇವರ ಸಂಕಲ್ಪ ಸರ್ವಾಪ್ರೀತ್ಯಾದ ಪೂಜಾ ಪಾತ್ರಂ ಸಮರ್ಪಯಾಮಿ ದೇವತಾ ಯದಾಕ್ಷತಾಂ ಸಮರ್ಪಯಾಮಿ ಜ್ಞಾನಿಯಾಯ ಚ ಪಾಪ ಸಂಸ್ಕಾರ ಪುನರ್ವಿಷ್ಣು ದೇವತಾ
ಬಳಿಕ ಕೊರಗಜ್ಜನ ಶಿಲೆಗೆ ಅಭಿಷೇಕ ನೆರವೇರಿತು.
ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಶ್ರೀ ಮಂತ್ರದೇವತಾ ಕೊರಗಜ್ಜ ಸಾನ್ನಿಧ್ಯ ಕಾಪಿಕಾಡ್ನ ಧರ್ಮದರ್ಶಿ ಪ್ರಶಾಂತ್ ಕಾಪಿಕಾಡ್ ಈ ಸಂದರ್ಭ Abbakka TVಯೊಂದಿಗೆ ಮಾತನಾಡಿ ಸರ್ವರ ಸಹಕಾರವನ್ನು ಯಾಚಿಸಿದರು.
Swami Koragajja ಸೇವಾ ಸಮಿತಿ ಅಂಬಿಕಾ ರೋಡ್ ಇನಿ ಮಾಗಣದ ಮಹಾಗಣಪತಿ ದೇವೆರನು ಭಕ್ತಿಡು ಅರ್ನ ಪಾದನ ಪತ್ತೊಂದು ಇಡೀ ಗ್ರಾಮದ ದೇವೇರಾನೆಂಚಿನ ಸೋಮನಾಥ ದೇವರಿಗೆ ಭಕ್ತಿಡು ತರತಗ್ಗ ಒಂದು ಅವೇ ಪ್ರಕಾರವಾದ ಗ್ರಾಮಗ ದೈವ ಗ್ರಾಮದ ದೈವನು ದುಂಬುತ್ತಾದಿ ಒಂದು ಊರ್ದ ಅಪ್ಪೆ ಉಮಾಮಹೇಶ್ವರಪ್ಪನ ಪಾದಗಡ್ಡನು ಬೂರೊಂದು ಅಂಚನೆ ಎದುರುಡಿತ್ತಿನಂಚಿನ ಕಲ್ಲುಟ್ಟಿ ಪಂಜುರ್ಲಿ ಮಂತ್ರಮೂರ್ತಿ ಅಂಚನೆ ಪಂಜಂದಾಯನ ನೆನವರಿಕೆ ಮಂತೊಂದು ಅಂಚನೆ ಕುತ್ತಾರ್ ಮಣ್ಣದ ವಿಷ್ಣುಮೂರ್ತಿ ಪಂಜಂದಾಯಿ ಏಳುಕಲ್ಲು ಸಾರ್ಲಪಟ್ಟದ ಕೊರಗತನಿಯ ತರತಗ್ಗ ಒಂದು ಎನ್ನ ಸಾನ್ನಿಧ್ಯದ ಸರ್ವಶಕ್ತಿಗಳನ್ನು ದುಂಬುತ್ತಾದಿ ಒಂದು ವಿಶೇಷವಾದ ಕೊರಗಜ್ಜ ಸೇವಾ ಸಮಿತಿ ಅಂಬಿಕೋಡದ ವತಿರ್ದು ಕೋಡೆ ಕಾಂಡೆ ಗಣಹೋಮದ ಮುಖಾಂತರ ಬಯ್ಯದ ಪೊರ್ತುಗು ಸಮಿತಿಡು ಭಜನಾ ಸೇವಾ ಮುಖಾಂತರ ಇನಿ ಕಾಂಡೆ ಅಜ್ಜನ ಕಟ್ಟೆನ ಶುದ್ಧ ಮನ್ಪುನಂಚಿನ ಮುಖಾಂತರ ಗಣಹೋಮ ದೀಪನ ಮುಖಾಂತರ ಬಯ್ಯಗು ಸಾರ್ವಜನಿಕ ಕೊರಗಜ್ಜನ ಕೋಲ ನಡಪೆರಂಡು. ಆ ಕೋಲ ವರ್ಷಂ ಪ್ರತಿ ನಡಪುರಂಚಿನ ಕೋಲ ವಿಜೃಂಭಣೆಡು ನಡಪುರಂಚಿನ ಕೋಲ ಕಾರ್ಯಕ್ರಮಡ್ ಅಂಚನೆ ಅನ್ನ ಸಂತರ್ಪಣಾ ಕಾರ್ಯಕ್ರಮಡ್ ಮಾತ ಭಕ್ತಿರ್ಲಾ ಬತ್ತದು ತನು ಮನ ಧನ ಸಹಾಯನ ಕೊರ್ದು ಮಾತ ರೀತಿಡ್ಲ ಸಹಕಾರನ ಕೊರ್ದು ಆ ಕೊರಗಜ್ಜನ ಕೃಪೆಗೆ ಪಾತ್ರ ಅವಡೊಂದು ಕೇನೊಂದು ವಿಶೇಷವಾಯಿಂಚಿನ ಶಕ್ತಿ ಉಳ್ಳಂಚಿನ ಈ ಅಂಬಿಕಾ ರೋಡು ಅಂಬಿಸಾದಿದ ಮಣ್ಣು ಪನ್ಪಿನಂಚಿನ ವಿಚಾರ ಇನಿ ಹಿರಿಯ ಕಟ್ಟಡೆ ಮೂಲು ಆರಾಧನೆ ಮಂತು ಬತ್ತಿನಂಚಿನ ಕೊರಗಜ್ಜೆ ಬಾರಿ ಕಾರ್ಣಿಕದ ಶಕ್ತಿ. ಇನಿ ಏತ ಸಾವಿರಾರು ಭಕ್ತರಿಗೆ ಬೊಲ್ಪುನ ಕೊರ್ಪುನಂಚಿನ ಆ ಅಜ್ಜೆ ಅಂಚನೆ ಮೂಲು ಪೋನಗ ಬಣ್ಣಗ ಪ್ರತಿಯೊಂಜಿ ಪೊರ್ತುಗಳ ಅಜ್ಜೆ ಕಾಪಾಡೊಂದು ಬರ್ಪುನಂಚಿನ ಕೊರಗತನಿಯೆ ಅಂಚನೆ ಭಕ್ತಿಪೂರ್ವಕವಾದ ಇನಿತ ಕೋಲ ಯಶಸ್ವಿಯಾದ ಆವಡು ಅಂಚನೆ ಮಾತ ಭಕ್ತರು ಬತ್ತದು ಅಕ್ಕಲು ಪೂರ್ಣ ರೀತಿದ ಆ ಅಜ್ಜನ ಕೃಪೆಗೆ ಪಾತ್ರ ಆವಡು ಕೇನೊಂದುಲ್ಲ.
ಸಮಿತಿಯ ಪದಾಧಿಕಾರಿಗಳು ಈ ವೇಳೆ ಹಾಜರಿದ್ದರು.